ಖುಷಿಯ ಸುದ್ದಿ ಇದೆ. ನಿಜವಾಗ್ಲೂ ಇದು ದೇಶದ ಎಲ್ಲ ಜನತೆಯು ಕೂಡ ಕಾತುರದಿಂದ ಕಾಯ್ತಾ ಇದ್ದಂಥ ಕ್ಷಣ ಆಗಿದೆ. ಅದೇನು ಅಂತ ಅಂದರೆ, ಭೂಮಿಗೆ ಸುನೀತರನ್ನ ಕರೆತರೋದಕ್ಕೆ ಅಂತರಿಕ್ಷಕ್ಕೆ ನೌಕೆ ಹೋಗಿರೋದು. ಸೊ ಸುನೀತಾ ಅವರು ವಾಪಸ್ ನಮ್ಮ ಭೂಮಿಗೆ ಬರ್ತಾ ಇರುವಂಥ ಸಮಯ ಸನ್ನಿಹಿತವಾಗ್ತಾ ಇದೆ ಅನ್ನುವಂಥದ್ದು. 9 ತಿಂಗಳಿಂದ ಸಿಲುಕಿರುವ ಇಬ್ಬರು ಯಾತ್ರಿಕರು ಮಾರ್ಚ್ 19ರಂದು ಭೂಮಿಗೆ ಇಳಿಯುವಂಥ ಸಾಧ್ಯತೆ ಇದೆ. 9 ದಿನಕ್ಕೆ ಅಂತ ಹೋದವರು 9 ತಿಂಗಳು ಆದರೂ ಬರಲಿಲ್ಲ ಅಂತ ಅಂದಾಗ ಸಹಜವಾಗಿ ಒಂದು ಆತಂಕ ಅನ್ನೋದಿರತ್ತೆ. ಯಾಕಂದರೆ ಅವ್ರು ಹೋಗಿರೋದು ಯಾಕೆ ಹೇಳಿ? ಅವರ ವೈಯಕ್ತಿಕ ಕೆಲಸಕ್ಕಲ್ಲ, ಇಡೀ ದೇಶದ ಕೆಲಸಕ್ಕಾಗಿ. ಸೊ ಹೀಗಿರಬೇಕಾದ್ರೆ ಅವರು ಸುರಕ್ಷಿತವಾಗಿ ವಾಪಸ್ ಬರಬೇಕು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಇದ್ದಂಥ ಒಂದೇ ಒಂದು ಆಸೆ ಮತ್ತು ಬೇಡಿಕೆ ಕೂಡ. ಸೊ ಅದಕ್ಕೆ ಅಂತ ತಯಾರಿಗಳಾಗಿತ್ತು, ಸಿದ್ಧತೆಗಳೆಲ್ಲವನ್ನ ಮಾಡಿಕೊಳ್ಳಲಾಗಿತ್ತು. ಕಳೆದ 9 ತಿಂಗಳಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಸಿಕ್ಕಿಬಿದ್ದಿರುವ ಭಾರತೀಯ ಮೂಲದ ಗಗನಯಾತ್ರಿ ಸುನೀತಾ ವಿಲಿಯಮ್ಸನ್ ಹಾಗೂ ಸಹ ಗಗನಯಾತ್ರಿ butch wilmore ಕೊನೆಗೂ ಮಾರ್ಚ್ 19ರಂದು ಭೂಮಿಗೆ ಮರಳುವಂಥ ಸಾಧ್ಯತೆ ಇದೆ. ಭಾರತೀಯ ಕಾಲಮಾನ ಶನಿವಾರ ನಸುಕಿನ 4:33ಕ್ಕೆ ಕ್ರೂ 10 ಮಷಿನ್ನ 4 ಹೊಸ ಗಗನಯಾತ್ರಿಗಳನ್ನು ಹೊತ್ತ ಫಾಲ್ಕನ್ 9 ರಾಕೆಟ್ ಉಡಾವಣೆಯಾಗಿದೆ. ಭಾರತೀಯ ಕಾಲಮಾನ ಭಾನುವಾರ ಬೆಳಗ್ಗೆ 9 ಗಂಟೆಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣವನ್ನು ತಲುಪಲಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. 8 ದಿನಗಳ ಯೋಜನೆಯಲ್ಲಿ ಕಳೆದ ಜೂನ್ನಲ್ಲಿ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ರು ಸುನೀತಾ ಅವರು. ತಾಂತ್ರಿಕ ದೋಷದಿಂದಾಗಿ ಅಲ್ಲೇ ಸಿಲುಕಿದ್ರು ಇಬ್ಬರು ಯಾತ್ರಿಕರು. ಅವರನ್ನು ಕರೆತರುವುದಕ್ಕೆ spacex ನಿಂದ ನೌಕೆಯನ್ನು ಉಡಾವಣೆ ಮಾಡಲಾಗಿದೆ. ಸೊ ಅಂದಾಜಿನ ಪ್ರಕಾರ ಅಂದರೆ ಒಂದು ಏನು ಮ್ಯಾಪ್ ಮಾಡ್ಕೊಂಡಿದ್ದಾರೋ ಸೊ ಅದ್ರ ಪ್ರಕಾರ ಎಲ್ಲವೂ ಅಂದುಕೊಂಡಂತೆ ಆದರೆ ಮಾರ್ಚ್ 19ಕ್ಕೆ ರಿಟರ್ನ್ ಆಗಿರ್ತಾರೆ, ಇಲ್ಲಿ ಇರ್ತಾರೆ. ಸೊ ಇನ್ನು ಮುಂದಿನ ಸುದ್ದಿಯನ್ನು ನಾವು